ಬಂದನಲ್ಲಿಗೆ ಫಲುಗುಣನ ಕಂಡೆಂದನಿ ಶೈಲದ ಸಮೀಪದೊಳಿಂದು ನಿಲು ಬಲಭದ್ರನೈತಹನುಚಿತ ವಚನದಲ್ಲಿ ಮಂದಿರಕ್ಕೆ ಬರ ಹೇಳಿದರೆ ಬಾ, ಮುಂದೆ ನಿನ್ನಿಷ್ಟಾರ್ಥ ಸಿದ್ಧಿಪುದೆಂದು ಪಾರ್ಥನ ಸಂತವಿಸಿ ಮರಳಿದನು ಮುರವೈರೇ. ಪರಮಹಂಸನ ಸುಳಿವು ಸಾಕ್ಷಾತ್ ಸರಸಿಜಾಕ್ಷನ ಲೀಲೆಗಡನಮ್ಮರಸನಭ್ಯುದಯ ಪ್ರಪಂಚವಿದೆಂದು ನಗರದಲ್ಲಿ. ಹರಹಿದನು ಹರಿವಾರ್ತೆಯನು ತಾನರಿಯದಂತಿರೆ ಬಳಿಕ ನೀಲಾಂಬರನು ಬಹಳೋತ್ಸವದೊಳೈದಿದನಾತನಿದ್ದೆಡೆಗೆ. ವಂದಿಸಿದನ ಮುನಿಪತಿಯಭಿವಂದಿತಾಶೀರ್ವಾದ ಸಂಗತಿಯಿಂದ ವಿವರಿಸಿದನು ಚತುರ್ದಶ ವಿದ್ಯೆಗಳ ಗತಿಯ. ನಿಂದು ಮೂಗಿನ ಬೆರಳಿನಲ್ಲಿ ಸಾನಂದಮಿಗೆ ಮೆರಗಾಗಿ ನಮ್ಮಯ ಮಂದಿರಕ್ಕೆ ನೀವು ವಿಜಯ ಮಾಡುವುದೆನುತ ಕೈ ಮುಗಿದ. ನಾವು ಭಿಕ್ಷುಕರೆ ಮಗೆ ರಾಜಗ್ರಹಾವಲಂಬನ ಏಕೆ ಶೈಲವನಾವಳಿಗಳಲ್ಲಿ ವರನದಿ ತೀರದಲ್ಲಿ ವಾಸಿಪೆವು. ಭಾವಿತ ಪ್ರಾರಬ್ಧ ಕರ್ಮ ಫಲಾವಳಿಯ ನಿರೀಕ್ಷಿಸುತ್ತ ದೇಹಾವಸಾನವ ನಿರೀಕ್ಷಿಸುತ್ತಿಹೆ ಎಂದನಾ ಪಾರ್ಥ. ಅರ್ಜುನನ ಬಳಿಗೆ ಹೋಗಿ ಅವನನ್ನು ಕಂಡು, ಈ ಬೆಟ್ಟದ ಸಮೀಪದಲ್ಲಿಯೇ ಇರು, ಇಲ್ಲಿಗೆ ಬಲರಾಮನು ಬಂದು ಉಚಿತ ರೀತಿಯಲ್ಲಿ ಕರೆದರೆ ಅರಮನೆಗೆ ಬಾ, ಬಳಿಕ ನೀನು ಬಯಸಿದುದು ದೊರಕುತ್ತದೆ ಎಂದು ಹೇಳಿದನು.
ಸಾಕ್ಷಾತ್ ಶ್ರೀ ಮಹಾ ವಿಷ್ಣುವಿನ ಲೀಲೆಯೇ ಇರಬೇಕು. ಪರಮಹಂಸ ಸನ್ಯಾಸಿಯೊಬ್ಬನು ಊರ ಹೊರಗೆ ಬೆಟ್ಟದ ಬಳಿ ಬಂದಿದ್ದಾನೆ. ಇದು ನಮ್ಮ ರಾಜನ ಅಭ್ಯುದಯವನ್ನು ಸೂಚಿಸುತ್ತದೆ ಎಂಬ ವದಂತಿಯನ್ನು ಶ್ರೀಕೃಷ್ಣನು ಊರಿನಲ್ಲಿ ಹಬ್ಬಿಸಿದನು. ಬಲರಾಮನು ಕೃಷ್ಣನಿಗೆ ತಿಳಿಯದಂತೆ ಅರ್ಜುನನ ಬಳಿಗೆ ಹೋದನು. ಬಲರಾಮನು ವಂದಿಸಲು ಅರ್ಜುನನು ಆಶೀರ್ವಾದ ಮಾಡುತ್ತಾ ಹದಿನಾಲ್ಕು ವಿದ್ಯೆಗಳನ್ನು ಕುರಿತು ಹೇಳಿದನು. ನಾಲ್ಕು ವೇದಗಳು, ಆರು ವೇದಾಂಗಗಳು, ಧರ್ಮಶಾಸ್ತ್ರ, ನ್ಯಾಯ, ಮೀಮಾಂಸಾ, ಪುರಾಣ ಇವು ಚತುರ್ದಶ ವಿದ್ಯೆಗಳು. ಯತಿಯ ಜ್ಞಾನವನ್ನು ಕಂಡು ಬಲರಾಮನು ಮೂಗಿನ ಮೇಲೆ ಬೆರಳಿಟ್ಟು ಬೆರಗಾಗಿ, ನೀವು ನಮ್ಮ ಮನೆಗೆ ವಿಜಯಂಗೈಸಬೇಕೆಂದು ನಮಸ್ಕರಿಸಿದನು. ಅರ್ಜುನನು, ನಾವು ಭಿಕ್ಷುಕರು, ನಮಗೇಕೆ ಅರಮನೆ? ಬೆಟ್ಟ ಗುಡ್ಡ ಕಾಡು ನದೀ ತೀರಗಳಲ್ಲಿ ಕಾಲ ಕಳೆಯುತ್ತಾ ದೇಹ ಪ್ರಾರಬ್ಧದಿಂದ ಸಂಭವಿಸುವ ಪ್ರಾರಬ್ಧ ಕರ್ಮಫಲಗಳನ್ನು ಸಾಕ್ಷಿಯಾಗಿ ನೋಡುತ್ತಾ ದೇಹವು ಬಿದ್ದು ಹೋಗುವ ಕಾಲವನ್ನೇ ನಿರೀಕ್ಷಿಸುತ್ತಿದ್ದೇವೆ ಎಂದನು.